ನರಿಬೋಳ ಚಾಮನೂರು ಸೇತುವೆ ಪೂರ್ಣಗೊಳಿಸಲು ಆಗ್ರಹಿಸಿ 9 ದಿನಗಳಿಂದ ಚಾಮನೂರು ನದಿ ದಂಡೆ ಮೇಲೆ ಎಂಎಸ್ ಪಾಟೀಲ್, ನರಿಬೋಳ ಶರಣಗೌಡ ಪಾಟೀಲ್, ಚಾಮನೂರು ಶರಣಗೌಡ ಪೊಲೀಸ್ ಪಾಟೀಲ್, ರಾಘವೇಂದ್ರ ಕುಲಕರ್ಣಿ ಅವರುಗಳ ನೇತೃತ್ವದಲ್ಲಿ ಎರಡು ಗ್ರಾಮದ ಗ್ರಾಮಸ್ಥರು ಮಾಡುತ್ತಿರುವ ಹಗಲು ರಾತ್ರಿ ನಿರಂತರ ಧರಣಿಗೆ ಬೆಂಬಲ ಸೂಚಿಸಿ ಹೋರಾಟಗಾರರಿಗೆ ಧೈರ್ಯ ತುಂಬಿ ಚಾಮನೂರಿಂದ ನರಿಬೋಳಕ್ಕೆ ಬೋಟಿನಲ್ಲಿ ಬರುವಾಗ ಬೋಟ್ ನಡೆಸುವ ಹುಡುಗನಿಗೆ, ಇದು ಬೋಟ್ ಯಾರ್ದು, ಸರ್ಕಾರದ ಪಂಚಾಯಿತಿದ, ಒಬ್ಬರಿಗೆ ಎಷ್ಟು ದುಡ್ಡು ಕೊಡಬೇಕು, ನಾನು ದುಡ್ಡು ಕೊಡ್ತೀನಿ, ಟಿಕೆಟ್ ಕೊಡಬೇಕು ಎಂದು ಕೇಳಿದರು. ಆಗ ಬೋಟ್ ಡ್ರೈವರ್ ಬೋಟ್ ಪಂಚಾಯಿತಿದು ಇದೆ, ಆದರೆ ಟಿಕೆಟ್ ಕೊಡಲ್ಲ ಎಂದಾಗ ಮತ್ತೆ ಕಲೆಕ್ಷನ್ ದುಡ್ಡು ಯಾರಿಗೆ ಕೊಡ್ತೀಯಾ ಎಂದು ಲೆಕ್ಕ ಸಿಗಬೇಕು ಅಂದಾಗ ಅವನು ಯಾರಿಗೋ ಟೆಂಡರ್ ಆಗಿದೆ ಎಂದನು. ಟೆಂಡರ್ ಎಷ್ಟಕ್ಕೆ ಆಗಿದೆ ಎಂದಾಗ ನನಗೆ ಗೊತ್ತಿಲ್ಲ, ನನಗೆ ದಿನಕ್ಕೆ 400 ರೂಪಾಯಿ ಕೊಡ್ತಾರೆ, ಕೆಲಸ ಮಾಡ್ತೀನಿ ಅಷ್ಟೇ ಗುರುಗಳೇ ಎಂದರು. ಆಗ ಶ್ರೀಗಳು ಸಂಬಂಧಿಸಿದ ಇಲಾಖೆಗೆ ಪತ್ರ ಬರೆದು ತಿಳಿದುಕೊಳ್ಳುತ್ತೇನೆ, ಏಕೆಂದರೆ ಪ್ರತಿದಿನ ಈ ಬೋಟ್ನಲ್ಲಿ 400ಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಸುಮಾರು
ಇದು ಯಾರ್ದಪ್ಪ ಹಡಗ? ಹಡಗು ಯಾರ್ದು?
ಪಂಚಾಯತಿ ಕಡೆ ಇಲ್ಲ.
ಪಂಚಾಯತಿದ?
ಹಾಂ.
ಎಷ್ಟು ಕಲೆಕ್ಷನ್ ಆತ ದಿನ?
3,000.
3,000. ಟಿಕೆಟ್ ಕೊಡ್ತೀರಾ?
ಟಿಕೆಟ್.
ಇಲ್ಲ. ಮತ್ತೆ ಪಂಚಾಯತಿದ ಟಿಕೆಟ್ ಇಲ್ಲ ಅಂದ್ರೆ ಹೆಂಗ್? ದುಡ್ಡು ಯಾರಿಗೆ ಕೊಡ್ತೀರೋ ಇದು?
ಟೆಂಡರ್ ಹಿಡ್ದಾರ ರೀ ಪಂಚಾಯತಿ.
ಯಾರು?
ಮರಳಿ ಪೂಜೆ.
ಹೌದಾ? ಮತ್ತೆ ಟಿಕೆಟ್ ಕೊಡ್ಬೇಕಲ್ಲ? ಹಾ, ಎಷ್ಟು ಟಿಕೆಟ್ ಅದಾರ ಟೆಂಡರ್?
ಟಿಕೆಟ್ ಇಲ್ಲ. ಎಷ್ಟು ಕಾಲನ್ ರೀ ಅವ್ರಿಗೆ ಬೇಕು.
ಗೊತ್ತಿಲ್ಲ. ನಿನಗೆ ಎಷ್ಟು ಪಗಾರ?
ನಮ್ಗೆ 400 ರೂಪಾಯಿ ಕೊಟ್ಟು.
ದಿನ 400.
ಹಾಂ.
ಹಾ, ಮತ್ತೆ ಈಗ ನಾವು ದುಡ್ಡು ಕೊಡ್ತೀವಿ, ಟಿಕೆಟ್ ಬೇಕಲ್ಲ?
ಇಲ್ಲ ರೀ, ಟಿಕೆಟ್ ಇಲ್ಲ.
ಹಾ, ಟಿಕೆಟ್ ಇಲ್ಲ ಅಂದ್ರೆ ಹೆಂಗೋ? ಹಂಗೆ ಹೋಗಮ್ಮ ನಾವು?
ಹಾಂ.
ಹಂಗೆ ಹೆಂಗ ಆತದ? ಎಷ್ಟು ಹೇಳ ಟಿಕೆಟ್? ಟಿಕೆಟ್ ಕೊಡ್ಬೇಕಪ್ಪ ಪಂಚಾಯತಿ.
ಐದಾರು ಹಳ್ಳಿಯ ಜನರು ಓಡಾಡುತ್ತಾರೆ. ಅಲ್ಲದೆ 100ಕ್ಕೂ ಹೆಚ್ಚು ಸೈಕಲ್ಗಳು ಬೋಟ್ನಲ್ಲಿ 50 ರೂಪಾಯಿ ಪಡೆದು ದಾಟಿಸುತ್ತಾರೆ. ಈ ದುಡ್ಡು ಎಲ್ಲಿಗೆ ಹೋಗುತ್ತದೆ ಎನ್ನುವುದು ತಿಳಿಯುವುದು ಸಾರ್ವಜನಿಕರ ಹಕ್ಕು ಎಂದು ಹೇಳಿದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada.